ಏನೇನ್ ಹೇಳ್ಬೇಕಂತ ನೀನು ಎಲ್ಲಾರು ಹೇಳಿ ನಾನು ಬಾಯ ಮಾತಾ ಕಸ್ಕೊಂಡಿದ್ರಿ ಅದಕ್ಕೆ ದಯಮಾಡಿ ನಮ್ಮ ಸಿಬ್ಬಂದಿ ಎಲ್ಲ ಚಲೋ ಆಯ್ತು ಈಗ ಎ ಸಿ ಸಾಹೇಬರು ಕೂತು ಆದೇಶ ಮಾಡ್ತಾರೆ ಡಿ ಎಸ್ ಬಿ ಅವು ಹ್ಞೂ ಅನಬೇಕು ತಹಸೀಲ್ದಾರ್ ಮಾಡ್ತಾರೆ ಹ್ಞೂ ಅನಬೇಕು ಮ್ಯಾಲ ಅಧಿಕಾರಿಗಳು ಹ್ಞೂ ಅನ್ನ ಎಲ್ಲಾರು ಈಗ ಅವ್ರು ಹೇಳಿದ್ರೆ ನಾ ಎಂದೂ ಮೀಟಿಂಗ್ ಅದು ಬರಾವಲ್ಲ ಮುಂಜಾನೆ ಫೋನ್ ಮಾಡಿದ್ರು ಗುಂಡಿಗೆ ಸಹಿಸಲಪ್ಪ ಬಾ ನ ಅಂಜು ಓಡಿ ಬಂದ ನಾಳೆ ನಾನು ಶಿಕ್ಷಾರ ಸಂಸಾರ ಸಾಕಾಗ ಈಗಿನ್ ಹುಡುಗರ್ಗ ನಾಕು ತೆಳದ್ ಬಂದೋಬಸ್ತ್ ಆದ್ಕೋತೇವ್ ಇದ್ರಂತ ಏನೈತಿ ಈ ಪ್ಲಾಸ್ಟಿಕ್ ಅಣಪತಿ ಏನ್ ಹೇಳಿದ್ ಬಾಳ ಸಂತೋಷ ಐತಿ ಇದೊಂದ್ಸಲ ನಮ್ಗೆಲ್ಲರಿಗೂ ಪರ್ಮಿಷನ್ ಕೊಡಿ ತಂದವರು ಬಡತ ಸಾರ್ತಾರೆ ಅವು ಉಪಯೋಗ ಮಾಡ್ಕೊತಾವ ಮುಂದಿನ ಸಲ ಮೂರು ತಿಂಗ್ಳು ಇರ್ತಾವೆ ನಮಗೆ ವಾರ್ನಿಂಗ್ ಮಾಡಿ ಮಾಡಿದ್ರಿ ಈಗ ಹನ್ನೆರಡು ತಿಂಗಳು ಮಾಡಿದ್ರಿ ಇನ್ ಹೇಳ್ತು ಮಣ್ಣಿನ ಗಣಪತಿ ತರ್ಬೇಕು ಈಗ ಮಾಡಿದ್ರಿ ಅಂದ್ರೆ ಬಡವರಿಗೆ ಮಾರ್ಕೊಂತ ಹೊಡಿ ತುಂಬ ಅವ್ರಿಗೆ ಲುಕ್ಸೋನ್ ಆಕತಿ ಮತ್ತು ನಮ್ಮಲ್ಲಿ ಮಣ್ಣಿನ ಗಣಪತಿ ಮಾಡಿದ್ರೆ ಅವ್ರು ರುಂಡು ಮುರಿತು ಬಂದು ಏರ್ತಿದ್ದಾಗ ನಮ್ಗೆ ರುಂಡು ಬುರ್ತಿದ್ರಿ ನಮ್ಮ ಆಪ್ಸಾಗ್ತ ಹೌದ್ರಿ ಐದನೇ ಇರ್ತಾ ಇದ್ದಾಗ ಕೈ ಹಾಕ್ತ ನನ್ ಕಾರ್ ಗಾಡಿ ಕೂಡ್ಸಾಗಿ ಎಕ್ಸ್ಟೆಂಟ್ ಆತ ಗಣಪತಿ ರುಂಡ ತೊಂದ್ ಅವ್ನ ಗಣಪತಿ ಮಾಡ್ಯಾರ ಕೆತ್ತ ಅಲ್ಲ ಅವ್ರ ಅವನ್ ಸಂಸೆ ಕಾಡಕ ಈ ಪ್ಲಾಸ್ಟಿಕ್ ಮಾಡ್ಯಾರ ಹೆ ಕುಣಿದ್ರು ಅವನ್ ಮುರಿಂಗಿಲ್ಲ ಈ ಮಣ್ಣಿದ ಕೈ ಅದು ಮುರಿತಾರ ತೊಂದ್ರೆ ಆಯ್ತಾಕತ್ರಿ ಅದಕ್ಕೆ ನಾ